ಗೊತ್ತು, ಅದು ಗೊತ್ತು.
ಊರ್ಗ್ ಹೋಗಿದ್ದಾನೆ. ಎಲ್ಲ ಗೊತ್ತಾ? ಹ್ಯಾಗ್ರಿ?
ಏನು ಮಾಸ್ಟರ್ ಪ್ಲಾನ್ ಬಂದಿದ್ದು, ಮಾಸ್ಟರ್ ಮೈಂಡ್.
ನಂದ?
ನನ್ನ ಮಗಳು ದೇವಸ್ಥಾನದ ಗುಡಿಗೆ ಹೋದಾಗ ಹಿಂದಿಂದ ನಿನ್ನ ತಮ್ಮನ ಚೂ ಬಿಟ್ಟು ಬಲಾತ್ಕಾರ ಮಾಡಕ್ಕೆ ಗುಡಿ ತನ ಬಂದ್ಬಿಟ್ಟು ಹೋಗಿ ನೀನು.
ಶೆಟ್ರು, ನಾನೆಲ್ಲಿದ್ದೀರಿ ಅಲ್ಲಿ?
CC ಕ್ಯಾಮ್ರಾದಾಗ ಇದ್ದಿ ನೋಡು.
ನಾನಿದ್ದ?
ಝೂಮ್ ಮಾಡಿ ನೋಡಿನಿ, ನಿನ್ನ ಮುಖಾನೇ ನೋಡಿನಿ. ಏನು ಮತ್ತೆ ನಿನ್ನಂಗೆ ಯಾರು ಅದಾರ ನಿನ್ನ ಮಕ್ಕಳು ಬೇರೆ ಎಲ್ಲಾರ ಇಲ್ಲಲ್ಲ?
ಅಲ್ರಿ, ನನಗೆ
ಗೊತ್ತಪ್ಪ. ಕೇಸ್ ಸ್ಟ್ರಾಂಗ್ ಆದ್ಮೇಲೆ ನಿಮ್ಮ ತಮ್ಮಗ್ ಸೈಕಲ್ ಕೊಟ್ಟು ನಿಮ್ಮ ಅಜ್ಜಿ ಊರಿಗೆ ಕಳಿಸಿ. ನನ್ನ ತಲೆ ಕೆಟ್ರ ನಿಮ್ಮ ಅಜ್ಜಿನೂ ಬಿಡುಲ್ಲ ಅಂತ ಮಾಜಿ.
ಏ, ಏನದು? ಅಜ್ಜಿನೂ ಬಿಡುದಿಲ್ಲ, ಅವನು ಬಿಡುದಿಲ್ಲ.
ಅವನ್ ಯಾರಂದ್ರ ಮರೆ, ನೀ ಎಕ್ಸ್ಟ್ರಾ ಹೇಳ ಹೊಡಸ ನಾನು.
ನಾ ಏನ್ ಹೇಳ ಕರ್ಕೊಂಡ್ ಬಂದೀನಿ?
ಏನು?
ನಾ ಮಾತಾಡ್ತೀನಿ ಅಂತ ಹೇಳಿನಿಲ್ಲ, ಬರ್ರಿ ಕುಂದ್ರು ಬರ್ರಿ.
ಹಾ, ಬನ್ನಿ ಕುತ್ಕೊಳ್ಳಿ. ಇದು ಸಮಾಧಾನ ಕುತ್ಕೊಂಡು ಮಾತಾಡುವಂತ ವಿಚಾರ. ಬನ್ನಿ ಕುತ್ಕೊಳ್ಳಿ.
ಚಾ ಜೊತೆಗೆ ಏನಾದ್ರು ಬ್ರ್ಯಾಂಡಿ ಬಿಸ್ಕೆಟು.
ಹೇಳಪ್ಪ, ಅವ್ರ ಕೋಪ ತರಿಸ್ಬೇಡ. ನೋಡಿ ಶೆಟ್ರೆ, ಶೆಟ್ರೆ, ಈಗ ಆಗ ಹೋಗಿರೋ ಘಟನೆಯಿಂದ ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ.
ನನಗ ಖುಷಿ ಹೆಚ್ಚಾಗೈತ.